ಶ್ರೇಷ್ಠ ಗುರುಗಳು ನೆನೆದವು.
ಒಂದನೇ ಅಧ್ಯಾಯದೊಳಗ ದೇವಿ ಏನಂತ ಇಲ್ಲಿ ನಿರೂಪಣೆ ಕೊಡ್ತಾಳ ಅಂತ ಕೇಳಿದ್ರ ಪುಣ್ಯಾತ್ಮರೇ, ದೇವಿ ಪುರಾಣ ಅಂದ್ರೆ ಏನ್ರಿ ಅಂತಂದ್ರ ದೇಹದ ಪುರಾಣ ಅಂತಾರೆ ಇಲ್ಲಿ. ದೇವಿ ಪುರಾಣ ಅಂದ್ರ ದೇಹದ ಪುರಾಣ. ಈ ದೇಹದೊಳಗೆ ಏನೇನದಾವ ಅಂತ ಕೇಳಿದ್ರ ಸತ್ವ, ರಜ, ತಾಮಸ್ ಗುಣ ಅದಾವ. ಸತ್ವ ಗುಣ ಏನ್ ಮಾಡ್ತೈತೆ ಅಂದ್ರ ಸತ್ಯವನ್ನು ಹೇಳು ಅಂತ ಹೇಳ್ತದ. ಸತ್ವ ಗುಣ ಸತ್ಯವನ್ನ ಬಿಟ್ಟು ಇನ್ನೊಂದು ಹೇಳಕೊಡೋದಿರೋ ಅಂತ ಕೇಳ್ತೈತಿ ಸತ್ವ ಗುಣ. ಸತ್ಯವೇ ಜಗಮಿತ್ತೆ, ಸತ್ಯವು ನಾನಂತ ಕೇಳ್ತಾನ ಪರಮಾತ್ಮ, ಸತ್ಯವು ನಾನಂತ ಕೇಳ್ತಾನ. ಆ ಸತ್ಯ ನಾನಾಗಿರುವಾಗ ಮತ್ತ ಸತ್ಯವನ್ನು ನೀ ಅಳವು ಹಿಡ್ಕೊಂಡಾಗ ನನ್ನ ದರ್ಶನ ನಿನಗೆ ಹೆಂಗಾಗ್ತತಿ ಅಂತಾಳ ತಾಯಿ ಜಗನ್ಮಾತೆ. ಈ ಸತ್ಯವನ್ನ ನಿನ್ನ ಪ್ರಾಣ ಹೋದ್ರೂ ಕೂಡ ಈ ಸತ್ಯವನ್ನು ಬಿಡಬೇಡ ಅಂತ ಹೇಳ್ತಾಳಮ್ಮ. ಏನಂತ ಹೇಳ್ತಾಳ? ಸತ್ಯವನ್ನು ಹಿಡಿಯು ಅಂತ ಕೇಳ್ತಾಳ. ಇದು ಸತ್ಯ ಸಾಮಾನ್ಯವಲ್ಲ. ಈ ಸತ್ಯ ಅಂದ್ರೆ ಏನದ? ಜಗತ್ತದ ಅಂತ ಕೇಳ್ತಾಳ. ಈ ಸತ್ಯನ ಯಾವ ಹಿಡ್ಕೊಂಡಾನ ಅವನಿಗೆ ನಾನು ದೂರಿಲ್ಲ ಅಂತ ಹೇಳ್ತಾಳ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ. ಅದಕ್ಕೆ ಮನುಷ್ಯನಾದ್ಮೇಲೆ ಈ ಸತ್ಯವನ್ನು ಹಿಡಿಯು ಅಂತ ಹೇಳ್ತಾರ. ರಜಗುಣ ಅಂದ್ರೆ, ಈ ರಜಗುಣ ಏನ್ ಮಾಡ್ತದಂದ್ರ ಸತ್ಯ ಸುಳ್ಳ ಕೂಡಿದ ಮಿಸಲಾರ್ಥ ಇದೆ ಇದು. ಮತ್ತು ತಾಮಸ ಗುಣ ರೀ, ಯಾರು ದೇವಿ ಚರಿತ್ರೆ ಕೇಳಬೇಕಂತಾರ ಅವ್ರನ್ನ ಕೇಳೂ ಬರುವುದಿಲ್ಲ, ತಾವು ಕೇಳವರಲ್ಲ. ಇದು ತಾಮಸ ಗುಣ ಅಂತಾರೆ. ಇದು ಹೆಂಗಂತ ಕೇಳಿದಾಗ, ಒಂದ ಮಡದೊಳಗ ನೀರ್ ಇರ್ತಾವ, ಒಂದ್ ಆಡು ಹೋಗಿ ನೀರು ಕುಡಿದು ಬರ್ತದ. ಅದ್ ಹೆಂಗ್ ಕುಡಿದು ಬರ್ತೈತ್ರಿ ಆಡು ಹೋಗಿ? ಎರಡು ಮಂಡಿಯನ್ನು ಊರಿ ಅದು ಕುಡಿದು ಹೊರಗ್ ಬರ್ತದ. ಅಂದ್ರ ಆ ಮಡದೊಳಗ ನೀರು ಕಳಕ್ ಮಾಡ್ಲಾರ್ದ ಹೊರಗ್ ಬರ್ತದ. ಆಕಳ ಹೋಗ್ತದ, ಆಕಳ ಹೋಗ್ತದ, ಹೆಂಗ್ ಕುಡಿತೈತ್ರಿ ನೀರು? ಒಂದು ಕಾಲ ನೀರೊಳಗಿಟ್ಟು ಮೂರು ಕಾಲಗಳನ್ನ ಹೊರಗಿಟ್ಟು ಕುಡಿದು ಬರ್ತದ. ಅದು ಒಂದು ಕಾಲ ಎತ್ತಿದಾಗ ರೋಜ್ ಹೇಳ್ತದಲ್ಲ ಅಲ್ಲಿ, ಅಂದ್ರೆ ರಜಗುಣದೊಳಗ ರೋಜ್ ಅದ ಅಂತ. ಅಂದ್ರ ಇವತ್ತು ಸತ್ಯವಂತನೂ ಅಲ್ಲ, ಅಸತ್ಯವಂತನೂ ಅಲ್ಲ ಅಂತ. ನೀ ಹತ್ತಿದ್ರ ಸತ್ಯವಂತರ ಬೆನ್ನ ಹತ್ತು, ಇಲ್ಲಾಂದ್ರ ಅಸತ್ಯವಂತರ ಬೆನ್ನ ಹತ್ತು. ಅಸತ್ಯ ಬೆನ್ನ ಹತ್ತಿದ್ರ ನರಕ ಭೋಗಿಸ್ತಿ ಅಂತ. ಮತ್ತೆ ಸತ್ಯದ ಬೆನ್ನ ಹತ್ತಿದ್ರ ಸ್ವರ್ಗ ಭೋಗಿಸ್ತಿ ನೋಡು, ಸ್ವರ್ಗದೊಳಗಿದ್ದಂಗ ಅಂತಾರೆ ಇಲ್ಲಿ. ಅದಕ್ಕೆ ಬಸವಣ್ಣವ್ರು ಒಂದು ಮಾತು ಹೇಳ್ತಾರಲ್ಲ, ಏನಂತ? ಇಲ್ಲಿ ಸಲ್ಲದು ಅಲ್ಲಿ ಸಲ್ಲದಯ್ಯ, ಅಲ್ಲಿ ಸಲ್ಲದು ಇಲ್ಲಿ ಸಲ್ಲದಿಲ್ಲ ಅಂತ. ಇಲ್ಲಿ ಯಾರು ಬೇಕಾಗ್ಯಾರ ಅವ್ರು ವೈಕುಂಠದೊಳಗೂ ಬೇಕಾಗ್ಯಾರ. ಮತ್ತು ವೈಕುಂಠದೊಳಗೆ ಯಾರು ಬೇಡಾಗ್ಯಾರ ಭೂಲೋಕದೊಳಗೂ ಬೇಡಾಗ್ಯಾರ ಅಂತ. ಮತ್ತು ಭೂಲೋಕದೊಳಗೆ ಬೇಡದವ ವೈಕುಂಠದೊಳಗೂ ಬೇಡ ಅಂತ ಹೇಳ್ತಾರೆ ಅಲ್ಲಿ. ಅಂದ್ರೆ ಮನುಷ್ಯನಾದ್ಮೇಲೆ ಈ ಸತ್ಯ ಧರ್ಮದ ದಾರಿಯನ್ನು ಹಿಡ್ಕೊಂಡ್ರ ಪರಮಾತ್ಮ ಏನಂತಾನ? ಸದಾಕಾಲ ನಾ ನಿನ್ನವನಾಗಿರ್ತೇನೆ ಅಂತಾನ, ನಾನು ನಿನ್ನವನಾಗಿರ್ತೇನೆ ಅಂತಾನ. ಯಾವಾಗ ಯಾಕ ಆದಿಶಕ್ತಿ ಜಗನ್ಮಾತೆ ಅಂತಾಳ, ಬ್ರಹ್ಮ ವಿಷ್ಣು ಮಹೇಶ್ವರನ ಸೃಷ್ಟಿ ಮಾಡಿದೆ ಈ ಜಗತ್ತಿನೊಳಗ. ನಾ ಇವ್ರನ್ನೇನ್ ಮಾಡಾಕ್ ಬಿಟ್ಟೇನೆ? 84 ಲಕ್ಷ ಜೀವರಾಶಿಗಳನ್ನ ಸಂರಕ್ಷಣೆ ಮಾಡಾಕ್ ಬಿಟ್ಟೇನೆ ಅಂತಾಳಮ್ಮ, ಸಂರಕ್ಷಣೆ ಮಾಡಾಕ್ ಬಿಟ್ಟೇನೆ ಅಂತಾಳ. ಆ ಮಡದೊಳಗ ಆಡು ಹೋಗಿ ನೀರು ಕುಡಿದು ಬಂತು, ಆಕಳ ಹೋಗಿ ಕುಡಿದು ಬಂತು, ಮತ್ತ ಇನ್ನೊಂದು ಪ್ರಾಣಿ ಹೋಗಿ ಕುಡಿದು ಬರ್ತದ. ಅದು ಯಾವ ಪ್ರಾಣಿ? ಎಮ್ಮೆ ನೀರಾಗ ಹೋಗ್ತತ್ರಿ. ಅದ್ ಹೆಂಗ್ ಕುಡಿತದ? ನೀರೊಳಗ ಹೊಕ್ಕು ಮುಂದೆ ಕುಡಿತದ, ಹಿಂದೆ ಬಿಡ್ತದ. ಇದಕ್ಕೆ ಯಾವ ಗುಣ ಅಂತಾರ? ತಾಮಸ್ ಗುಣ ಅಂತಾರ ಇದಕ್ಕೆ. ತಾಮಸ್ ಗುಣ ಅಂದ್ರ ತಾನು ಮಾಡವನಲ್ಲ, ಮಾಡವರನ್ನ ಮಾಡಿಕೊಳ್ಳೋದಿಲ್ಲ ಅಂತ. ಇಂಥ ಗುಣ ಯಾವನಲ್ಲೈತಿ ಜೀವನ ಪರ್ಯಂತ ತಾಯಿ ದರ್ಶನ ಮಾತ್ರ ಆಗಲ್ಲ, ತಾಯಿ ದರ್ಶನ ಆಗೋದೇನೇ ಇಲ್ಲ. ಈ ತಾಯಿ ದರ್ಶನ ಆಗ್ಬೇಕಾದ್ರ ನಾವೆಲ್ಲ ಹೋಗ್ಲಿ ಇವತ್ತ ಸತ್ಯವನ್ನ ದೀರ್ಘವಾಗಿ ನಾವು ಮಾತಾಡ್ತೇವೆ ಅನ್ನೋ ಛಲ ಮಾತ್ರ ಇರ್ಬೇಕಂತಾರೆ ಇಲ್ಲಿ. ಅದಕ್ಕೆ ನಿಷ್ಠುರತೆ ಬೇಕು. ನಿಷ್ಠಾವಂತ ಭಾವ ಭಕ್ತಾಚೆ ಸ್ವಧರ್ಮ. ನಿಷ್ಠಾವಂತ ಭಾವ ಯಾರ್ದೈತಿ ನೋಡು. ನೀವು ಭಕ್ತಿ ಮಾಡ್ಬೇಕಾದ್ರೆ 4 ವೇದ, 6 ಶಾಸ್ತ್ರ, 18 ಪುರಾಣ ಏನು ಕಲೀದ್ ಬೇಡ ನೀವು.
ಏನಂತಾರೆ ಇಲ್ಲಿ? ಶುದ್ಧ ಭಾವ ಬೇಕು. ಈ ಶುದ್ಧ ಭಾವ ಇದ್ದಿದ್ದ ಕರೆ ಇದ್ರ ತಾಯಿ ಏನಂತಾಳ, ನಾನು ನೀನಂತ ತಿಳ್ಕೋ, ನೀನು ನಾನಂತ ತಿಳ್ಕೊಂತೇನೆ ಅಂತಾಳ ಜಗತ್ಮಾತೆ ಜಗದಮ್ಮ. ಹಿಂಗ ಒಂದ್ ಊರೊಳಗ ಇಬ್ಬರ ತಾಯಿ ಮಗ ಇದ್ರು. ಆ ತಾಯಿ ಮಗ ಏನ್ ಮಾಡ್ತಿದ್ರ ಅಂದ್ರ, ಆ ತಾಯಿ ಹಿಂಗ ದೇವಿ ಚರಿತ್ರೆ ಕೇಳಾಕ್ ಬರ್ತಿದ್ಲು, ಸದಾ ದೇವಿ ಚರಿತ್ರೆ ಕೇಳಾಕ್ ಬರ್ತಿದ್ಲು. ಈ ತಾಯಿ ದೇವಿ ಚರಿತ್ರೆ ಕೇಳ ಬರುವಾಗ, ಈಗ ನೀವು ಹೋಗುವಾಗ ಏನ್ರ ಪ್ರಸಾದ ಕೊಡ್ತೇವಲ್ಲ ನಾವು, ಈ ಪ್ರಸಾದವನ್ನ ಕೊಟ್ಟಿದ್ದನ್ನ ಮತ್ತೆ ಎಷ್ಟೋ ಜನಕ್ಕೆ ಹಂಚ್ಕೊಂಡ ಹೋಗ್ತಿದ್ಲು ಆಕಿ. ಆ ತಾಯಿ ಹಂಚ್ಕೊಂಡು ಹೋಗ್ತಿದ್ಲು. ಅಲ್ಲೇನಾತಂದ್ರ ಮಗ ಬಾಗಲ್ದಾಗ ನಿಂತು ನೋಡ್ತಾನ, ಅಮ್ಮ ನೀನು ದೇವಿ ಚರಿತ್ರೆ ಕೇಳಾಕ್ ಹೋಗಿದಿ, ಅಮ್ಮನ ಚರಿತ್ರೆ ಕೇಳಾಕ್ ಹೋಗಿದಿ, ನಿನಗೇನು ಕೊಟ್ಟಾರ? ಪ್ರಸಾದ ಕೊಟ್ಟಾರ. ಆ ಪ್ರಸಾದವನ್ನ ಕೊಟ್ಟಾರ, ನೀನು ನನಗೆ ತಂದು ಕೊಡೋದು ಬಿಟ್ಟ ಎಲ್ಲಾ ಮಂದಿ ಹಚ್ಕೊಂತ ಬರ್ತೀಯಲ್ಲ, ಎಲ್ಲರಿಗೂ ಹಚ್ಕೊಂತ ಬರ್ತೀಯಲ್ಲ ಅಂತ ಕೇಳಿದ. ಆ ತಾಯಿ ಹೇಳ್ತಾಳ, ಮಗ ಈ ಪ್ರಸಾದನ ಯಾಕೆ ಹಚ್ಚಿದ್ದೇನೆ ಗೊತ್ತಾ? ನನಗೊಂದ 1 ರೂಪಾಯಿದಷ್ಟು ನನಗ ಪ್ರಸಾದ ಕೊಟ್ರ ಮತ್ತು ಇಷ್ಟು ಮಂದಿಗೆಲ್ಲ ಹಚ್ಕೊಡ್ತಾ ಬರ್ತೇನಲ್ಲ, ಎಷ್ಟು ಮಂದಿಗೆ ಹಂಚ್ತೇನೆ ಅಷ್ಟು ನನಗೆ ಪುಣ್ಯ ಬರ್ತದ ಅಂತ ಹೇಳ್ತಾಳೆ. ಅಷ್ಟು ಪುಣ್ಯ ಬರ್ತದ ಅಂತಾಳ. ಪುಣ್ಯ ಅಂದ್ರೆ ಏನಂತ ಕೇಳ್ತಾನ್ರಿ ಅವನು. ಏನಂತ ಪುಣ್ಯ ಅಂತ ಎದಕ್ಕಂತಾರ? ಪುಣ್ಯ ಅಂತ ಎದಕ್ಕಂತಾರ ಅಂದ್ರ, ಆ ಪುಣ್ಯದ ಮಹಿಮಾ, ಪುಣ್ಯದ ಅರ್ಥ ಯಾರು ಹೇಳ್ತಾರಂತ ಕೇಳಿದ್ರ ಆ ದೇವಿ ಹೇಳ್ತಾಳ. ಆ ದೇವಿ ಹುಡುಕೋ ಮಗ ಅಂತಾಳ್ರಿ. ಆ ದೇವಿಯನ್ನು ಹುಡುಕೋ ಮಗ ಅಂತಾಳ. ಆ ದೇವಿ ಹುಡುಕೋ ಅಂತ ಹಂಗಾರ ನಾ ದೇವಿ ಹುಡುಕ್ತೇನೆ ಅಂತ ಹೋಗ್ತಾನ್ರಿ. ಎಲ್ಲಿರ್ಬೇಕು ದೇವಿ ಅಂತ ಹೋಗ್ತಾನ. ಎಷ್ಟೋ ಜನ ಕೇಳ್ತಾರ, ಜಗನ್ಮಾತೆ ಜಗದಂಬ ಆ ದೇವಿ ತಾಯಿ ಎಲ್ಲದ ಅಂತ ಕೇಳ್ಕೊಂತ ಹೋಗ್ತಾನ್ರಿ. ಕೇಳ್ಕೊಂತ ಹೋದಾಗ ಮುಂದ ಒಂದು ಸರೋವರದೊಳಗ ಏನಾಗಿತ್ರಿ ಅಂದ್ರ, ಒಬ್ಬ ಮನುಷ್ಯ ಆ ನೀರು ಕುಡಿಯಲಾಕ್ ಹೋಗಿದ್ದ. ಇವನು ನೋಡಿ ಗಾಬರಿಯಾಗಿ ಓಡಿ ಬರ್ತಾನ್ರಿ ಅವನು. ನಿನಗೇನ್ ಬೇಕಪ್ಪ, ಯಾಕೆ ಹುಡುಕಾಕತ್ತಿ, ಏನ್ ಹುಡುಕಾಕತ್ತಿ? ಜಗನ್ಮಾತೆ ಜಗದಂಬನ ನಾ ಹುಡುಕಾಕತ್ತೇನೆ ಅಂತಂದ್ರಿ. ನಿನಗೆ ಯಾರು ಹುಡುಕಂದಾರ? ಇಲ್ಲ, ಪುಣ್ಯ ಅಂದ್ರೆ ಏನಂತ ನಾ ಆ ಮಹಿಮಾ ತಿಳ್ಕೋಬೇಕಾಗೈತಿ. ಆ ಮಹಿಮಾ ತಿಳ್ಕೊಲಾಕ ನಾ ಹುಡುಕಾಕತ್ತೇನೆ. ಹಂಗಾರ ಬ್ಯಾಡಪ್ಪ, ಬಾ ನನ್ ಮನೆಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾನ. ಬಡತಾನ ಸ್ಥಿತಿ ರೀ. ಆ ಬಡತಾನ ಸ್ಥಿತಿ ಒಳಗ ಆ ಕರ್ಕೊಂಡು ಹೋದವನ ಸತ್ತಿಗೆ ಸಿಟ್ಟು ಬರ್ತತ್ರಿ ಅದು. ನಮಗ ಉಣ್ಣಾಕ ಕಣ್ಣಿಲ್ಲ, ಇವ್ ಮತ್ತ ಕರ್ಕೊಂಡು ಬಂದ ಇನ್ನೊಬ್ಬನಂದ್ರ ಇವಾಗ ಏನ್ ಮಾಡೋಣ, ಇಸಾನ ಹಾಕಿ ಕೊಂದು ಬಿಡೋಣ ಅಂತೇಳಿ ನಿರ್ಮಾಣ ಮಾಡ್ತಾಳ್ರಿ. ಯಾವಾಗ ನಿರ್ಮಾಣ ಮಾಡ್ತಾಳ, ಇಸ ಹಾಕಿ ಕೊಡ್ಬೇಕಂತ ಇಸದ ತಾಟ ಮುಂದಿಟ್ಟಾಗ ಎರಡೂ ತಾಟನ್ನು ಬಡಿಸಿದಾಗ ಅಲ್ಲೇನಾತ್ರಿ ಅಂದ್ರ ಆ ಗಂಡಗ ಕೊಡುವಂತ ತಾಟು ಅವನಿಗೆ ಹೋತ್ರಿ ಅದ ಆ ಹುಡುಗನಿಗೆ. ಆ ಹುಡುಗನ ತಾಟ ತನ್ನ ಗಂಡಗ ಬಂತು. ಯಾರು ತಿಂದ್ರದನ್ನ ನೋಡು. ಅದಕ್ಕೆ ಇಲ್ಲಿ ಏನಂತಾರ, ಯಾರನ್ನ ಯಾರನ್ನ ನೀವು ದೃಷ್ಟಿಯಿಂದ ನೋಡ್ತೀರಿ ಮೊದಲಾದ ನಿಮಗ ಬರ್ತದ ಅಂತಾರೆ ಅವರು. ಆ ಕಷ್ಟ ನಿಮಗ ಬರ್ತದ. ಯಾವಾಗ ಆ ಹುಡುಗ ಅನ್ನವನ್ನು ಉಂಡ ಅವ ಹೋಗ್ಬಿಟ್ಟಾರೆ. ಮುಂದೆ ತನ್ನ ಗಂಡ ಸತ್ತು ಹೋದ. ನನ್ನ ಗಂಡ ಸತ್ತು ಹೋದ ಅಂತೇಳಿ ನನ್ನ ಗಂಡನ ಸತ್ತು ಹೋದ ಅಂದ ಮ್ಯಾಲ ನಾ ಯಾರಿಗೆ ಇಸ ಕೊಡ್ಬೇಕಂತ ಮಾಡಿದ್ದೆ, ಆ ಇಸ ಆ ಹುಡುಗನಿಗೆ ಹೋಗದ ನನ್ನ ಗಂಡ ಹೋತಂತೇಳಿ ಅಕ್ಕಿ ಸತ್ತು ಹೋದ್ಲು. ಮುಂದೆ ಹೋದಾರ ಇವ. ಮುಂದೆ ಹೋಗತ್ಲ ಅಂದ್ರ ಕೇಳ್ಕೊಂತ ಹೊಂಟ, ಪುಣ್ಯ ಅಂದ್ರೆ ಹೆಂಗದ, ಪುಣ್ಯದ ಮಹಿಮಾ ಯಾರು ಹೇಳ್ತಾರ? ಜಗನ್ಮಾತೆ ಜಗಜ್ಜನನಿ ಹೇಳ್ತಾಳ. ಈ ಪುಣ್ಯ ಜಗಜ್ಜನನಿ ಹೇಳ್ತಾಳ. ಆ ಜಗಜ್ಜನನಿ ಎಲ್ಲದ ಅಂತ ಹುಡ್ಕೊಂತ ಹೋದ. ಒಬ್ಬ ರಾಜಾಗ ಏನಾಗಿತ್ರಿ ಅಂದ್ರ ಒಂದು ಕೆರೆ ಕಟ್ಸಿದ್ದ ಅಂತ್ರಿ ಅವನು. ಬಾಳದೊಂದು ದೊಡ್ಡ ಕೆರೆ ಕಟ್ಸಿದ್ದ. ಆ ಕೆರೆ ಒಳಗೆ ನೀರನ್ನಿಲ್ಲ ಆಗತ್ತಿದ್ದಿಲ್ಲ ಅವು. ನೀ ಎಲ್ಲಿ ಹೊಂಟೋತಮ್ಮ ಅಂತ ಕೇಳಿದ. ಇಲ್ಲ, ನನ್ನ ಪುಣ್ಯ ಹೆಂಗೈತೆ ಅಂತ ಹುಡುಕಾಕ್ ಹೊಂಟೇನಿ. ಆ ಪುಣ್ಯದ ಮಹಿಮಾ ಯಾರು ಹೇಳ್ತಾರಂತ ಕೇಳಿದ್ರೆ ಅದು ಜಗನ್ಮಾತೆ ಜಗಜ್ಜನನಿ ಹೇಳ್ತಾಳ ಅಂತ ಹೇಳ್ತಾನ. ಅಲ್ಲೋ, ಆ ಜಗನ್ಮಾತೆ ಜಗಜ್ಜನನಿಯನ್ನು ಹುಡುಕ್ಬೇಕಾದ್ರ ಅದು ಎಷ್ಟು ಕಷ್ಟ ಅದ. ಇಲ್ಲ, ಆ ಅಮ್ಮನೆಲ್ಲ ಹುಡುಕಲಾರ್ದ ಇನ್ನ ಮ್ಯಾಲ ನಾ ನೀರು ಕುಡಿಯುದಿಲ್ಲ ಅಂತಾನ್ರಿ ಅವ್ನು. ನೀರು ಸಹಿತ ಕೊಡೋದಿಲ್ಲ ಅಂತ ಹೊಂಟ. ಮತ್ತ ನೀ ಹೊಂಟಿದಪ್ಪ ಜಗಜ್ಜನನಿಯನ್ನು ಹುಡುಕಾಕ, ಆ ಜಗನ್ಮಾತೆಯನ್ನು ಹುಡುಕಾಕ ಹೊಂಟಿದಿ. ಮತ್ತ ನಾನು ರಾಜಾದನ ಕರೆ, ಆದ್ರ ಒಂದ ಕೆರಿ ಕಟ್ಸೀನಿ, ಆ ಕೆರಿ ಒಳಗ ನೀರು ನಿಲ್ವಲ್ವ ಯಾಕಂತ ಕೇಳ್ಕೊಂಡು ಬಾ ಅಂದಾಗ ಆಯ್ತು.
ತಂದರು. ಆಯ್ತಂತ ಮುಂದೆ ಹೊಂಟ. ಮುಂದೆ ಹೋಗುತ್ತಲೆ ಅಂದ್ರ ಒಂದು ಹುತ್ತದೊಳಗೆ ಏಳು ಹೆಡಿ ಸರ್ಪ. ಅದೇನಾಗಿತ್ತು ಅಂದ್ರೆ ಹೊರಗೂ ಬರಾಕ್ ಬರವಲ್ದ, ಒಳಗೂ ಹೋಗಕ್ ಆಗವಲ್ದ. ಆ ಸರ್ಪನ ನೋಡ್ತಾನ, ಆ ಸರ್ಪನ ಮಾತಾಡಿಸ್ತಾನ್ರಿ. ಆ ಸರ್ಪ ಮಾತಾಡ್ತದ, ನನಗ ಒಳಗೂ ಹೋಗಕ್ ಬರವಲ್ದ, ಹೊರಗೂ ಹೋಗಕ್ ಬರವಲ್ದ, ಹೆಂಗ್ ಮಾಡ್ಬೇಕಂತ ಕೇಳ್ತದ್ರಿ ಆ ಸರ್ಪ. ಇವನಂದ, ಪುಣ್ಯ ಹೆಂಗೈತಂತ ನಾ ನೋಡಕ್ ಕೇಳಾಕ್ ಹೊಂಟೇನಿ, ನೀ ನೋಡಿದ್ರೆ ನಿಂದ ಹೇಳಾಕತ್ತೀವಿ ಅಂದರೆ. ಅವಾಗ ಆ ಸರ್ಪ ಅಂತದ, ಈ ಭೂಮಿ ಮ್ಯಾಗ ಯಾರು ಬಂದಾರ ಬರೇ ತಮ್ಮದ ಕೇಳೋರು ಅದಾರ, ಆದ್ರೆ ಇನ್ನೊಬ್ರು ಕೇಳೋರಿಲ್ಲ ಅಂತ. ನಾವು ಎಲ್ಲಾರು ಬಂದು ಕುಂತೇವಲ್ಲ, ಯಾರು ಕೇಳಕ್ ಬಂದ್ ಕುಂತೇವಿ? ಇನ್ನೊಬ್ರು ಒಳ್ಳೇದಾಗ್ಲಕ್ ಬಂದ್ ಕುಂತೇವಿ? ಇಲ್ಲ, ನಮಗ ಒಳ್ಳೇದಾಗ್ಲಿ ಅಂತ ಬಂದ್ ಕುಂತೇವಿ ನಾವು ನೀವೆಲ್ಲ. ಇಲ್ಲ ದೇವಿಗೆ ಒಳ್ಳೇದಾಗ್ಲಿ ಅಂತ ಕುಂತೇವೇನ? ದೇವಿ ಯಾವಾಗಲೂ ಒಳ್ಳೆಯವಳದಾಳ, ಅಮ್ಮ ಒಳ್ಳೆಯವಳದಾಳ. ನಮಗ್ ಒಳ್ಳೇದಾಗ್ಲಿ, ಈ ಜನ್ಮದಾಗ ಆಗಿದ್ರು ಎಷ್ಟೋ ಜನ್ಮದಾಗ ಹುಟ್ಟಿ ಬಂದ್ರು ಅವಾಗರ ಒಳ್ಳೇದ್ ಮಾಡ್ಲಿ ಅಂತ ಈಗ ನೀವು ಕುಂತಿದ್ದ ಕರೆ ಇದ್ರ ಅಮ್ಮ ಏನಂತಾಳ, ಈಗ ನಿನಗೆ ಈ ಸದ್ಯನ ಆಶೀರ್ವಾದ ಮಾಡ್ತೇನೆ ಅಂತ ಜಗತ್ ಮಾತೆ ಹೇಳ್ಕೊಂಡು ಬರ್ತಾಳ ಪುಣ್ಯಾತ್ಮರೇ. ಯಾವಾಗ ಆ ಹುಡುಗ ಆ ಸರ್ಪ ಹೇಳ್ತಂತ, ನಂದಟಿ ಕೇಳ್ಕೊಂಡು ಬಾರು ಅಂತ ಹೇಳ್ತಂತ್ರಿ. ಮುಂದೆ ಹೋದ ಇವ, ಹೋಗುತ್ತಾ ಹೋಗುತ್ತಾ ಹೋದ. ಒಬ್ಬ ಕುರುಡ ಕುಂತಿದ್ದಂತ, ಕುರುಡ. ಆ ಕುರುಡನಿಗೆ ಕಣ್ಣ ಇರ್ಲಿಲ್ಲ. ಆ ಕುರುಡನ ನೋಡಿ ಇನ್ನೊಬ್ಬ ಕುಂತಿದ್ದಂತ. ಅವನ ನೋಡಿ ನಾನು ತಪಸ್ ಕುಂತೇನೆ ಅಂತ ಕುಂತಂತ್ರಿ ಅವನು. ಅವಾಗ ಇವೇನಂದ, ಇಲ್ಲ ಮತ್ ನೀ ಯಾಕೆ ಕುಂತೀವಿ? ನನಗ ಕಣ್ಣ ಇಲ್ಲಪ್ಪ, ನನಗೆ ಯಾಕೆ ಕಣ್ಣಿಲ್ಲ? ಸಿರಿ ಸಂಪತ್ತ ರಾಜ್ಯ ಎಲ್ಲ ಅದ, ಆದ್ರೆ ನನಗ ಕಣ್ಣಿಲ್ಲ. ನೋಡು, ಕೌರವರೊಳಗ ಧೃತರಾಷ್ಟ್ರ ರಾಜ ಇದ್ದ, ರಾಜಾಜ್ಞೆ ಇತ್ತು. ಅವನ 11 ಅಕ್ಷರ ಕೌರವದು ಧೃತರಾಷ್ಟ್ರ ಅಂದಿತ್ತು. ಎಷ್ಟೋ ಸಂಪತ್ತಿತ್ತು ಕರೆ, ಆದ್ರ ಕಣ್ಣ ಇರ್ಲಿಲ್ಲ. ಅದಕ್ಕೆ ಸಂಜಯ ಒಂದ್ ಮಾತು ಹೇಳ್ತಾನ, ಧೃತರಾಷ್ಟ್ರ ನಿನಗ ಮ್ಯಾಗಿನ ಕಣ್ಣ ಇಲ್ಲಿಕ್ರ ಹೋಗ್ಲಿ, ಒಳಗಿನ ಕಣ್ಣು ಕುರುಡಾಗೈತಲ್ಲ ನಿಂದ ಅಂತಾನ ಸಂಜಯ. ಯಾಕಂದ್ರೆ ಇದು ಇವು ಎರಡು ಕಣ್ಣ ನೋಡಾಕ ನೋಟದವ, ಆದ್ರೆ ಒಳಗಿನ ಹೃದಯದ ಕಣ್ಣು ಕುರುಡಿತ್ತಂದ್ರ ಆ ಮನುಷ್ಯನ ಜೀವನ ವ್ಯರ್ಥ ಅಂತ, ಆ ಮನುಷ್ಯನ ಜೀವನ ವ್ಯರ್ಥ ಆಗ್ತದ. ಅದಕ್ಕೆ ಯಾವ ರಾಜ್ಯ ಭೋಗ ನಿಮ್ಮ ಬೆನ್ನ ಹತ್ತಿ ಬರೋದಲ್ಲ ಇದೆ. ಬೆನ್ನ ಹತ್ತಿ ಬರಾಕರ ನೀವು ಬರುವಾಗ ಏನ್ ತಂದಿರಿ?
ನೀವು ಬರುವಾಗ ಏನ್ ತಂದಿರಿ? ಏನು ಇಲ್ಲ. ನೀವು ಖಾಲಿ ಬಂದಿರಿ. ನೀವು ಖಾಲಿ ಬಂದಿರ ಅಂದಾಗ ಹೋಗುವಾಗ ಎರಡು ವಸ್ತು ಒಯ್ದೈತಿ. ಅದು ಯಾವ ವಸ್ತು ಐತಿ ಒಯ್ದ? ದೇವಿ ಅಂತಾಳ, ನಿನ್ನ ಖಾಲಿ ಯಾಕೆ ಕಳಿಸ್ಯನ್ನ ಭೂಮಿಗೆ? ಸಿರಿ ಸಂಪತ್ತ ಈ ಜಗತ್ನಾಗ ಮಾಡಿಟ್ಟೇನಿ, ಆ ಸಿರಿ ಸಂಪತ್ತಿನೊಳಗಿದ್ದು ನನ್ನ ಸೇವಾ ಮಾಡಬಾರು ಅಂತ ದೇವಿ ನಿನ್ನ ಕಳಿಸ್ಯಾಳ ಈ ಭೂಮಿಗೆ. ಆದ್ರೆ ನಾವೆದಕ್ಕೆ ಬಂದೇವಿ ಅಂತೇವಿ? ಎಷ್ಟು ಹೊಲ ಹಿಡಿದ್ರು ನಮ್ದು ಮನಸ್ಸಿಗೆ ಶಾಂತಿ ಇಲ್ಲ. ನಮಗೆ ಎಷ್ಟು ಹಣ ಬಂದ್ರು ನಮಗೆ ಮನಸ್ಸಿಗೆ ಶಾಂತಿ ಇಲ್ಲ. ಶಾಂತಿ ಎಲ್ಲಿ ತನ ಬರೋದಿಲ್ಲ ಅಲ್ಲಿ ತನ ನೀ ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ ಅಂತಾರೆ. ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ. ನಿನಗ ಮನುಷ್ಯ ಶಾಂತಿ ಬರ್ಲಿಲ್ಲ ಅಂದ್ರ ಮೃಗ ಬೇಕು ಮೃಗ, ನೀ ಎದಕ್ಕೂ ಬೇಡ ಅಂತಾರೆ ಇಲ್ಲಿ. ನೀ ಎದಕ್ಕೂ ಬೇಡ. ಯಾವಾಗ ಪುಣ್ಯವನ್ನ ಕೇಳಕ್ ಹೋದ, ನೀರು ಬಿಟ್ಟ, ಅನ್ನ ಬಿಟ್ಟ, ಏನು ತಿಲ್ಲಾರ ಹೊಂಟ. ಮುಂದ ಆ ಕುರುಡ ಏನಂದಾರಿ, ನನಗ ಕಣ್ಣು ಯಾಕಿಲ್ಲ ಕೇಳು. ಜ್ಞಾನಿ ಇದ್ದಾರಿ ಕುರುಡ ನೋಡಿದ್ರು, ಬಹಳ ಜ್ಞಾನಿ ಇದ್ದ. ನನಗ ಜ್ಞಾನ ಸಂಪನ್ನ, 4 ವೇದ 6 ಶಾಸ್ತ್ರ 18 ಪುರಾಣ 64 ಕಲೆ 14 ವಿದ್ಯೆ 84 ಸಿದ್ಧಿ ಆಗ್ಯದ, ನನಗೆ ಯಾಕ ಕಣ್ಣಿಲ್ಲ ಕೇಳು ಅಂತ ಕೇಳಿದ್ದ. ಆಯ್ತಂತ ಹೊಂಟಾರಿ ಅರಣ್ಯದೊಳಗ. ಹೋಗುತ್ತ ಹೋಗುತ್ತ ಎಲ್ಲಿ ಹೋದ? ಈ ಜಗತ್ತಿನೊಳಗ ದೇವರನ್ನು ಹುಡುಕವ್ರಿಲ್ಲ, ಬರೇ ರೊಕ್ಕ ಹುಡುಕವ್ರ ಅದಾರ, ಬಂಗಾರ ಹುಡುಕವ್ರ ಅದಾರ, ಸಿರಿ ಸಂಪತ್ತು ಹುಡುಕವ್ರ ಅದಾರ. ನನ್ನ ಹುಡುಕವ್ರು ಯಾರಂತ ಕೇಳ್ತಾಳಮ್ಮ. ಏನಂತ ಕೇಳ್ತಾಳ? ನನ್ನ ಹುಡುಕವ್ರು ಯಾರು? ನನ್ನ ಹುಡುಕವ್ರು ಭೂಮಿ ಮೇಲೆ ಅದಾರಂತ ಈ ಜಗತ್ತಿನಾಗ ಸೂರ್ಯಚಂದ್ರ ಉದಯ ಆಗ್ತಾರ ಅಂತ ಹೇಳ್ತಾರೆ ಇಲ್ಲಿ. ಸೂರ್ಯಚಂದ್ರ ಉದಯ ಆಗ್ಬೇಕಾದ್ರ ನನ್ನ ಹುಡುಕವ್ರು ಈ ಭೂಮಿ ಮೇಲೆ ಅದಾರ, ಇವ್ರು ಅದಾರ ಅಂತ ನಾನು ಏನ್ ಮಾಡ್ತೇನೆ, ಅವರನ್ನ ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತಾಳ. ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತಾಳ ಅಮ್ಮ. ಯಾವಾಗ ಹುಡುಕೂತ ಹುಡುಕೂತ ಹೋದ, ಏನಾತ್ರಿ ಅಮ್ಮ ಇದರಿಗೆ ಬಂದ ನಿಂತ್ಲು. ಹೇ ಬಾಲಕ, ಯಾರನ್ನು ಹುಡುಕಾಗ್ತೀವಿ ಅಂದ್ಲು. ಜಗತ್ಮಾತೆ ಜಗಜ್ಜನನಿ ಜಗದ ಆದಿಶಕ್ತಿ ಮಾತೆನ ನಾ ಹುಡುಕಾಗ್ತೇನೆ. ಅವ್ರು ಎಂತವಳಂತ ಕೇಳಿದ್ರ ಅಮ್ಮ, ಯಾರಿಗೆ ತಂದೆ ತಾಯಿ ಇಲ್ಲೋ, ಯಾರಿಗೆ ಹುಟ್ಟು ಸಾವು ಇಲ್ಲೋ ಅಂತವಳನ್ನ ನಾನು ಹುಡುಕಾಕತ್ತೇನೆ ಅಂತ.
ಅವಾಗ ಆ ಜಗನ್ಮಾತೆ ಏನ್ ಮಾಡಿದ್ರು? ಆ ಮಗನ್ನ ಹಿಡ್ಕೊಂಡು ತನ್ನ ತೊಡಿ ಮ್ಯಾಲ ಕುಂದ್ರಿಸ್ಕೊಂಡು, ನಾನ ಜಗತ್ ಜಗತ್ ಜನನಿ ಅದೇನಿ. ಯಾವ ತಾರ ತಗೊಂಡ್ಲು? ಹುಲಿ ಮ್ಯಾಲ ಕುಂತಾಳ. 10-12 ಕೈಗಳನ್ನ ಎತ್ತಾಳ, ವರ್ಣದ ಮಖವನ್ನ ತೊಳೆದಾಳ. ಎಂತ ಚಲವಿ ಇದ್ಲಿ ತಾಯಿ ಜಗನ್ಮಾತೆ ಅಂದ್ರೆ, 1000 ಸೂರ್ಯರನ್ನ ಕೂಡಿಸಿದ್ರ ಎಷ್ಟು ಬೆಳಕಾದೀತ? ಒಂದ ಸೂರ್ಯನ ಇಷ್ಟು ಬೆಳಕು ಮಾಡ್ತದ. 1000 ಸೂರ್ಯರನ್ನ ಕೂಡಿಸಿದ್ರೆ ಎಷ್ಟು ಬೆಳಕಾಗ್ತದಲ್ಲ, ಈ ತಾಯಿ ಮೈಮೆ ಇಷ್ಟು ಬೆಳಕಾಗಿತ್ತಂತ ಕೈಲಾಸದೊಳಗೆ. ಕೈಲಾಸದೊಳಗೆ ಎತ್ಕೊಂಡು ಕುಂತ್ಲು. ಏನ್ ಕೇಳಕ್ ಹೋಗಿದ್ದಾರೆ? ಬರೇ ಪುಣ್ಯವನ್ನು ಕೇಳಕ್ ಹೋಗಿದ್ದ. ಬರೇ ಪುಣ್ಯ ಮಹಿಮಾ ಕೇಳಿದ್ರೆ ಸಾಕು. ನೀ ಪುಣ್ಯ ಮಾಡೋದು ಬೇಡ, ಬರೇ ಪುಣ್ಯದ ವರ್ಣನೆ ಕೇಳಿದ್ರೆ ಸಾಕ. ಇಲ್ಲೇನ್ ಹೇಳ್ತಾರ? ಜೀವ ಹೋಗಬಾರ್ದ, ನೀ ಜೀವನ್ ಮುಕ್ತ ಆಗಿ ಹೋಗ್ತೀವೋ ಅಂತ ಕೇಳ್ತಾರಲ್ಲ, ಜೀವನ್ ಮುಕ್ತ ಆಗಿ ಹೋಗ್ತೀವಿ. ಯಾವಾಗ ಅಮ್ಮಂದ್ಲು, ಪುಣ್ಯದ ಮಹಿಮಾ ಹೆಂಗೈತೆ ಅಂದ್ರ ಮಗ, ನಿನ್ನ ಎಂದಿಲ್ಲೊಂದು ದಿನ ನಾನು ಬಂದ ನಿನ್ನ ಮನೆಗೆ ಬಂದು ಕೈಲಾಸದೊಳಗೆ ಕರ್ಕೊಂಡು ಹೋಗ್ತೇನೆ. ಪುಣ್ಯದ ಮಹಿಮಾ, ನೀ ಯಾವ ಹಾದಿ ಹಿಡಿದು ಬಂದಿಯಲ್ಲ ಆ ಹಾದಿ ಹಿಡಿದು ಹೋಗಂತ ಹೇಳಿದ್ರು. ಯಾವಾಗ ಹಾದಿ ಹಿಡ್ದ ಹೊಂಟಾರಿ, ಯಾರು ಭೇಟಿ ಆದ್ರಲ್ಲಿ? ಕಣ್ಣಿಲ್ದವ್ ಭೇಟಿ ಆದ. ಆ ಕಣ್ಣಿಲ್ದವ್ ಏನಂತ ಹೇಳಿದ್ಲಮ್ಮ, ನೋಡ್ ಮಗ, ನಿನ್ನಂತಲ್ಲಿ ಜ್ಞಾನದ, ವಿಜ್ಞಾನದ, ಧರ್ಮದ, ಆದ್ರೆ ಈ ಧರ್ಮ, ಜ್ಞಾನ, ವಿಜ್ಞಾನ, ಸದ್ಭಾವ ನೀ ಯಾರಿಗೆ ದಾರಿ ಎರೆದು ಕೊಡ್ತೀಯಲ್ಲ, ಅವತ್ತು ನಿನಗೆ ಕಣ್ಣು ಬರ್ತಾವ ನೋಡು ಅಂತ ಹೇಳಿದಂತೆ. ಈ ಮಾತನ್ನು ಕೇಳಿ ಕುರುಡ ಬೆಟ್ಟಾದ. ಕುರುಡ ಕೇಳ್ತಾನ, ಅಮ್ಮ ನಿನಗೆ ಯಾರು ಹೇಳಿದ್ರು? ನೀ ಪುಣ್ಯನ ಕೇಳಕ್ ಹೋಗಿದ್ದಿ, ಮತ್ತೇನಾತಂತ ಕೇಳಿದ ಕುರುಡ. ಯಪ್ಪ, ನಿನ್ನಲ್ಲೇ ಜ್ಞಾನ ಐತೆ ಅಂತ, ನಿನ್ನಲ್ಲೇ ವಿಜ್ಞಾನ ಅದ ಅಂತ, ನಿನ್ನಲ್ಲೇ ಸದ್ಭಾವನೆ ಅದ ಅಂತ, ನಿನ್ನಲ್ಲೇ ಧರ್ಮ ಅನ್ನೋದು ಅದ ಅಂತ, ಇದನ್ನೆಲ್ಲ ನೀ ದಾರಿ ಎರೆದ ಯಾರಿಗೆ ಕೊಡ್ತೀಯಲ್ಲ, ಅವತ್ ನಿನಗ ಕಣ್ಣು ಬರ್ತಾವಂತ ನೋಡು ಅಂತ ಹೇಳಿದ. ಏನಂದ ಯಾವಾಗವ? ಅಲ್ಲ, ಪುಣ್ಯದ ಮಹಿಮವನ್ನ ಕೇಳಿಕೊಂಡು ನೀ ಬಂದಿ ಅಂದಾಗ ಅದನ್ನ ನಿನಗ ದಾರಿ ಎರೆದು ಕೊಡ್ತೇನೆ ಅಂತ ದಾರಿ ಎರೆದು ಕೊಟ್ಟ ಅಂತ ನೋಡ್ರಿ. ಯಾವಾಗ ದಾರಿ ಎರೆದು ಕೊಟ್ಟ, ಅವಾಗ ಕಣ್ಣು ಬಂದಂತ ಕಣ್ಣು. ಅಂದ್ರ ಈ ಮನುಷ್ಯ ಜನ್ಮ ಪರೋಪಕಾರಿ ಅದ ಇದು. ಈ ಮನುಷ್ಯ ಜನ್ಮ ಪರೋಪಕಾರಿ ಅದ. ಇವತ್ತು ಪ್ರಸಾದ ಕೊಡಾಕ, ಪರೋಪಕಾರ ಮಾಡಾಕ ಮನುಷ್ಯ ಜನ್ಮ ಬಿಟ್ಟು ಇನ್ನೊಂದು ಜನ್ಮಕ್ಕೆ ಎದಕ್ಕೆ ಬರ್ತೈತೇನು?
ಯಾರಿಗಾರ ಬರ್ತತೇನ್ರಿ? ದನಕರಗಳಿಗೆ ಪರೋಪಕಾರ ಮಾಡಕ್ ಬರ್ತದ? ಇಲ್ಲ. ಆ ದನಕರಗಳ ಹಾಲು ಹುಲ್ಲನ್ನ ತಿಂದು, ಹುಲ್ಲು ತಿಂದ ಹಾಲು ಮಾಡಿ ನಮಗೂ ಪರೋಪಕಾರ ಮಾಡ್ತಾವ. ಆದ್ರೆ ನಮಗೂ ಉಪಕಾರ ಮಾಡೋದು ಗೊತ್ತಿಲ್ಲ. ಆ? ಮನುಷ್ಯನಿಗೆ ಪರೋಪಕಾರ ಯಾವಾಗ ಮಾಡಕ ಬರೋದಿಲ್ಲ, ಅವ ಎಲ್ಲಿ ಹೋದ್ರು ಜೀವನದೊಳಗ ಮುಕ್ತಿ ಆಗೋದಿಲ್ಲ, ಜೀವನದೊಳಗ ಮುಕ್ತಿನ ಆಗೋದಿಲ್ಲ. ಯಾವ ಜ್ಞಾನ, ಧರ್ಮ, ಸದ್ಭಾವ ಇದನ್ನೆಲ್ಲ ಪಡ್ಕೊಂಡು ಮುಂದೆ ಹೊಂಟ. ಆ ಸರ್ಪನ ಸರ್ಪ ಬಂತ್ ನೋಡ್ರಿ, ಸರ್ಪ ಏಳು ಹಿಡಿ ಸರ್ಪ ನೋಡ, ಈ ಹುತ್ತದೊಳಗ ಒಳಗೂ ಹೋಗಾಕ್ ಬರವಲ್ದ, ಹೊರಗೂ ಹೋಗಾಕ್ ಬರವಲ್ದ. ಮತ್ತ ನನ್ನ ಕೇಳ್ಕೊಂಡು ಬಾ ಅಂತ ಹೇಳಿದ್ಯಾ, ನೀ ಕೇಳ್ಕೊಂಡು ಬಂದೇನೋ? ಕೇಳ್ಕೊಂಡು ಬಂದೇನೆ ಅಂದರು. ಏನ್ ಕೇಳ್ಕೊಂಡು ಬಂದಿದ್ದಿ? ಅಮ್ಮ ಜಗತ್ಮಾತೆ ಏನ್ ಹೇಳ ಅಂತ ಕೇಳಿದ್ರ, ನಿನ್ನಲ್ಲಿ ಇರುವುದೊಂದ ರತ್ನದ ಹಳ್ಳ ಐತಂತ, ಆ ಹಳ್ಳಿ ಅದು ಎಷ್ಟು ಬೆಲೆ ಬಾಳುವಂತ ಐತೆ ಅಂತ ಕೇಳಿದ್ರ, ಅದಕ್ಕೆ ಬೆಲೆನ ಕಟ್ಟಾಕ್ ಬರೋದಿಲ್ಲ, ಇಂಥ ಹರಳೈತಂತ. ಆ ಹರಳನ್ನ ಯಾರ ಪುಣ್ಯಾತ್ಮರಿಗೆ ನೀ ದಾರಿ ಎರೆದು ಕೊಟ್ರೆ ಏನಾಗ್ತತ್ರಿ? ನೀ ಯಾರ್ಯಾರ ಪುಣ್ಯಾತ್ಮರಿಗೆ ದಾರಿ ಎರೆದು ಕೊಟ್ರ ಅದು ನಿನಗ ಹೊರಗೆ ಬರಾಕ ಮಾರ್ಗ ಆಗ್ತದ ಅಂತ ಹೇಳಿದ. ಅವೇನಂದ ಆ ಹಾವೇನಂತ್ರಿ, ಈ ರತ್ನದ ಹಳ್ಳ ಇಂಥ ಪುಣ್ಯಾತ್ಮ ಕೇಳ್ಕೊಂಡು ಬಂದಾನ ಕೈಲಾಸ ಒಳಗಿಂದ ಅಂದ್ರ ಇವಾಗ ಯಾರು ಕೊಡೋಣ ಅಂತ ಅವಾಗ ಕೊಡ್ತಂತ್ರಿ ಅದು ಸರ್ಪ. ಯಾವಾಗ ಸರ್ಪ ಎರೆದು ಕೊಡ್ತು ಏನಾತ್ರಿ, ಅದು ಹೊರಗೆ ಬಂತು. ಅದು ಎಷ್ಟು ಕೋಟಿ ಬಾಳುವಂತಾದ, ಇಷ್ಟ ಕೋಟಿ ಅಂತ ನೆಲೆ ಇಲ್ಲ ಅಂತ ಹಳ್ಳಿನ ಕೊಡ್ತಂತ ಸರ್ಪ. ಅಂದ್ರೆ ಇಲ್ಲಿ ಏನಂತಾರಂದ್ರ, ಬಾವಿದ್ರ ಭಾಗ್ಯಕ್ಕ ಕಡಿಮೆ ಇಲ್ಲ ಅಂತ. ಬಾವಿದ್ರ ಭಾಗ್ಯ ಹುಡುಕುದ್ ಬೇಡ, ರೊಕ್ಕ ರೂಪಾಯಿ ನೀವು ಹುಡುಕ್ಬೇಡ್ರಿ, ಆ ರೊಕ್ಕ ರೂಪಾಯಿ ನಿಮ್ಮನ್ನ ಹುಡುಕ್ತದ ಅಂತ ಹೇಳ ಜಗತ್ಮಾತೆ. ರೊಕ್ಕ ರೂಪಾಯಿ ನಿಮ್ಮನ್ನ ಹುಡುಕ್ತದ, ಈ ಭಾವ ಇರ್ಬೇಕಂತಾರೆ. ಯಾವಾಗ ಮುಂದ ಬಂದಾರ ಇವ, ಯಾರು ಭೇಟಿಯಾಗಿದ್ರು? ಪ್ರಥಮ ರಾಜ ಭೇಟಿಯಾಗಿದ್ದ. ಆ ರಾಜ ಕೇಳಿದ, ಏನಂತ ಕೇಳಿದ್ದ ರಾಜ? ನಾನು ಒಂದು ಕೆರೆ ಕಡಿಸೇನಿ, ಆ ಕೆರೆ ಒಳಗೆ ಹನಿ ನೀರು ನಿಲ್ವಲ್ವ, ನನಗಿರುವಳು ಒಬ್ಬಳ ಮಗಳು, ಆದ್ರೆ ಯಾಕೆ ನೀರು ನಿಲ್ವಲ್ವ ಅಂತ ಕೇಳಿದ್ದ.
ಯಾವಾಗ ಇವ್ ಬಂದ, ಯಪ್ಪ ನೀ ಹೋಗಿದ್ದಿ ಬಂದಿ, ಮತ್ ನನ್ನ ಬಗ್ಗೆ ನಾ ವಿಷಯ ಹೇಳಿದ್ಯಾ, ನೀ ಕೇಳ್ಕೊಂಡು ಬಂದಿ ಅಮ್ಮನ್ನ ಅಂತ ಕೇಳಿದ. ಅಮ್ಮ ಭೇಟಿಯಾಗಿದ್ಲೇನೋ? ಏನಂದಾರಿ? ಜಗತ್ನೊಳಗ ತಾಯಿ ಅಂತ ಯಾರು ಹುಡುಕಿದ್ರ, ಅಮ್ಮ ಅಂತ ಯಾರು ಹುಡುಕಿದ್ರ, ಆ ಅಮ್ಮ ಬರ್ಲಿಲ್ಲ ಅಂದ್ರ ಅಮ್ಮಗೇನು ಬೆಲೆ ಐತಿ? ಅಮ್ಮ ನನಗೆ ಹೇಳ್ಯಾಳ, ನೀ ಹೇಳ್ದಂಗ ಮಾಡಿದ್ರ ಆ ಕೆರೆ ತುಂಬ್ತದ ನೋಡ ಅಂತ ಹೇಳಿದ್ರಂತ. ಯಾವಾಗ ಹೇಳಿದಾಗ ಹಂಗಾರೆ ಏನ್ ಮಾಡ್ಬೇಕು? ರಾಜ, ನಿನಗಿರುವ ಒಬ್ಬಳ ಮಗಳು, ಆ ಒಬ್ಬಳ ಮಗಳನ್ನ ನೀ ಏನ್ ಮಾಡೋದು ಗೊತ್ತಾ? ನೀ ಯಾರಿಗಾರ ಪುಣ್ಯಾತ್ಮರಿಗೆ, ಯಾರ ಪುಣ್ಯದ ಮಾರ್ಗವನ್ನು ಹಿಡಿದಾರ ಅಂತವ್ರಿಗೆ ನೀ ದಾರಿ ಎರೆದು ಕೊಟ್ರ ಆ ಕೆರೆ ತುಂಬ್ತದ ಅಂತ ನೋಡ ಅಂತ ಹೇಳಿದಂತ. ಅವಾಗ ಏನಂದಾರೆ ಇವ್ ರಾಜ, ಅಲ್ಲ ಹುಡುಕೊಂತ ಹೋದ್ರು ಪುಣ್ಯಾತ್ಮರು ಸಿಗುವುದಿಲ್ಲ, ಆ ಕೆರೆ ತುಂಬು ಭಾಗ್ಯನೂ ನನಗೆ ಗೊತ್ತಿರ್ಲಿಲ್ಲ, ಎಂತೆಂತವ್ರಿಗೆ ಹೇಳಾಕ ಬರ್ಲಂತ ಅದನ್ನ ಮತ್ ನೀನ್ ಹೇಳ್ತಿ ಅಂದ್ರ ಅದು ಕೆರೆ ತುಂಬ್ತದೇನ? ತುಂಬ್ತದಂದ. ಮತ್ ನಿನಗ ನನ್ನ ಮಗಳು ಕೊಟ್ಟು ಬಿಡ್ತೇನೆ ಅಂದಂತರು. ಏನಂದ? ನಿನಗ ನನ್ನ ಮಗಳು ಕೊಟ್ಟು ಬಿಡ್ತೇನೆ, ಮತ್ತ ಆ ಕೆರೆ ತುಂಬ್ತದನ, ಬರೀ ನನ್ನ ತಲೆ ಮೇಲೆ ಕೈ ಇಟ್ಬಿಡ, ನಿನ್ ಕೆರೆ ತುಂಬ್ತದ ನೋಡೋದು. ಯಾವಾಗ ಆ ಹುಡುಗನ ಕೈ ಮ್ಯಾಲ ತಲೆ ಮ್ಯಾಲ ಕೈಯನ್ನಿಟ್ಟ ರಾಜ, ಕೆರೆ ತುಂಬಿ ಹೊರಟತ್ತ ಹೊರಟಂತ್ರಿ. ಆ ರಾಜ ಏನ್ ಮಾಡಿದ? ತನ್ನ ಮಗಳನ್ನ ಕೊಟ್ಟ ದಾರಿ ಎರೆದ ಅಂತ. ಅಂದ್ರ ಇವೇನ್ ಕೇಳಾಕ್ ಹೋಗಿದ್ದ? ಪುಣ್ಯ ಹೆಂಗೈತಂತ ಕೇಳಾಕ್ ಹೋಗಿದ್ದ. ರೊಕ್ಕ ಕೇಳಿದ, ನನಗೆ ಹೆಂಡತಿ ಬೇಕಂತ ಹೆಂಡತಿ ಕೇಳಿದ ಇಲ್ಲ. ಕೋಟಿ ಬಾಳುವಂತ ರತ್ನದ ಹಣ ಸಿಕ್ತು ಅದನ್ನೇ ಕೇಳಾಕ್ ಹೋಗಿದ್ದ ಇಲ್ಲ. ಅವಾಗಂದ ಹುಡುಗ, ನಾನು ಕೇಳಾಕ್ ಹೋಗಿದ್ದು ಪುಣ್ಯ ಹೆಂಗೈತಂತ ಕೇಳಾಕ್ ಹೋಗಿದ್ದೆ, ಆದ್ರೆ ಇವೆಲ್ಲ ಏನ್ ಬೆನ್ನತ್ತಿ ಓಡಿ ಬಂದಪ್ಪ ಅಂದ ಇವ. ಅವಾಗ ತಗೊಂಡು ಮನೆಗೆ ಬಂದ. ರಾಜಬಡ ವಾಡದೊಳಗಿಂದ ಮೆರವಣಿಗೆ ಬಂತು ತನ್ನ ತಾಯಿ ಎದುರಿಗೆ. ತಾಯಿ ಅಂತಾಳ, ನನ್ನ ಮಗನ ಹೌದನಲ್ಲ ಅಂತಾಳ. ಅವ್ವ, ನಿನ್ನ ಮಗನೇ ನಾನದೇನೆ ಅಂತಾನ, ನಿನ್ನ ಮಗ ನಾನದೇನೆ, ಇವನ್ ಯಾಕೆಲ್ಲ ತಂದೆಯಪ್ಪ? ಆ ಬಾಳ ಅಂತಾನ, ಅಮ್ಮ ನೀ ಬರೇ ಪುಣ್ಯ ಹೆಂಗೈತೆ ಕೇಳಿ ಬಾ ಅಂತ ಹೇಳಿದ್ದಲ್ಲ, ಯಾವಾಗ ಪುಣ್ಯ ಕೇಳಕ್ ಹೋದ ಇವೆಲ್ಲ ಕೋಟಿ ಕೋಟಿ ಬಾಳುವಂತ ವಸ್ತು ನನ್ನ ಬೆನ್ನತ್ತಿ ಬಂದಾವ, ನಾ ಏನು ಕರೆದಿಲ್ಲ ಅಂತಾನ. ಇವನ್ನೇ ನಾ ಕರೆದಿಲ್ಲ, ಇವು ತಾನ ಓಡಿ ಬಂದಾವ ಅಂತಾನ. ಮಗ, ಬರೇ ಪುಣ್ಯದ ಮಹಿಮಾ ಕೇಳಿದ್ರೆ ಇಷ್ಟು ಬಂದಾವ, ನೀ ಪುಣ್ಯ ಮಾಡಿದ್ರೆ ಏನಾಗ್ಬೋದು ವಿಚಾರ ಮಾಡಿ ಏನ?
ನೀ ಪುಣ್ಯ ಮಾಡಿದ್ರ ನಿನ್ನ ಜೀವನದೊಳಗೆ ಏನಾಗ್ಬೋದು ಕೇಳಿ ಅಂತಾನ ಅಂತಾಳ. ಅವಾಗಂತಾನ, ಅಮ್ಮ, ಒಂದು ಪ್ರಸಾದವನ್ನ ನೀ ಬರೇ ಹಂಚ್ಕೊಂಡ ಬಂದಿದ್ದಿಷ್ಟು ಪುಣ್ಯ ಆಗೈತಿ, ಮತ್ತ ನೀ ಮಾಡಿದ ಪುಣ್ಯ ಎಷ್ಟೈತಿ ಅಂತ ಕೇಳಿದ್ರ ಭೂಮಿಗೆ ಆಕಾಶಕ್ಕದ ಏಕಾಗೈತಿ, ಅದಕ್ಕೆ ಇವೆಲ್ಲ ಬೆನ್ನ ಹತ್ತಿ ಬಂದಾವ. ನಿನ್ನ ಬಿಟ್ಟರ ಇನ್ನೊಬ್ಬ ನನಗೆ ದೇವರಿಲ್ಲ ಅಂತ ಏನ್ ಮಾಡಿದ್ದಾರೆ? ತಾಯಿಗೆ ಉದ್ದೋಕ ದಂಡಕ ನಮಸ್ಕಾರ ಬಿದ್ದ. ಅದಕ್ಕ ಈ ಪುಣ್ಯದ ಮಹಿಮಾ, ಈ ಪುಣ್ಯದ ವರ್ಣನೆ, ಈ ತಾಯಿಯ ಮಹಿಮೆಯನ್ನ ಕೇಳಿದ್ರ ಏನಂತಾರಲ್ಲಿ? ನೀವೇನು ಹುಡ್ಕೋದು ಜರ ಗೊತ್ತಿಲ್ಲ. ಬರೀ ಪುಣ್ಯ ಮಾಡಿದ್ರ, ಪುಣ್ಯದ ಮಾರ್ಗದೊಳಗಿದ್ರ, ಇಂಥ ಆಚಾರ ವಿಚಾರದೊಳಗಿದ್ರ ನೀವು ಏನು ಹುಡ್ಕೋದು ಜರ ಗೊತ್ತಿಲ್ಲ, ನಿಮ್ಮ ಮನೆಗೆ ಬರ್ತದ. ತಾಯಿ ಏನ್ ಹೇಳ್ತಾಳ? ನಿಮ್ಮ ಮನೆಯೊಳಗ ನನ್ನ ಮನಸಾರ ಕೇಳಿದ್ರ, ನೀವು ಮನಸ್ಸ ಭಾವದಿಂದ ಇದ್ರ, ನಿನ್ನ ಮನೆಯೊಳಗ ನಾ ಅಕಸ್ಮಾತ್ ಏನಾದ್ರೂ ಕಡಿಮೆ ಮಾಡಿದ್ರೆ ನನಗ ಆದಿಶಕ್ತಿ ಅನ್ನೋ ಪದ ಕೊಡೋದಿಲ್ಲ ಅಂತಾಳ. ಆದಿಶಕ್ತಿ ಅನ್ನೋ ಪದ ಕೊಡಲ್ಲ, ನನಗ ಆದಿಶಕ್ತಿ ಪದವನ್ನ ಕೊಟ್ಟು ಸಂರಕ್ಷಣೆ ಮಾಡಿದಿ ಅಂತ. ಆ ತಾಯಿ ಏನಂತಾಳ? ನಿಮಗೇನು ಕೊರತೆ ನಾ ಮಾಡೋದಿಲ್ಲ ಅಂತೇಳಿ ಒಂದನೇ ಅಧ್ಯಾಯದೊಳಗ ತಾಯಿ ಜಗತ್ಮಾತೆ ಹೇಳ್ಕೊಂಡು ಬರ್ತಾಳ ಅಂತ ಹೇಳ್ತಾ ಇಲ್ಲಿ ಪ್ರವಚನಕ್ಕೆ ವಿರಾಮ ಕೊಡ್ತೇನೆ.